ಹಾಯ್ ಎಲ್ಲರಿಗೂ ನಮಸ್ಕಾರ. ಸೊ ಇವತ್ತಿನ ಟಾಪಿಕ್ ಬಗ್ಗೆ ಮಾತಾಡೋಕ್ಕೆ ಬರ್ತಾ ಇದ್ದೀನಿ. ಇವತ್ತು ಪೇಮೆಂಟ್ ಬಗ್ಗೆ, ಯೂಟ್ಯೂಬನ ಪೇಮೆಂಟ್ ಬಗ್ಗೆ ತುಂಬ ಜನ ವೀಡಿಯೋಸ್ ಮಾಡಿದ್ದಾರೆ ಯೂಟ್ಯೂಬಲ್ಲಿ. ಇವತ್ತು ಒಬ್ಬರದು ಬೆಳಗ್ಗೆದು ಬೆಳಗ್ಗೆ ಒಬ್ಬರದು ವಿಡಿಯೋ ನೋಡಿದೆ. ನನ್ನ ವಿಡಿಯೋ ನನ್ನ ಯೂಟ್ಯೂಬ್ ಚಾನಲ್ಗೆ ಎಷ್ಟು ಲಕ್ಷ ಬಂದೈತೆ ಗೊತ್ತಾ ಅಂತ ತಮ್ನಲ್ಲಿ ಹಾಕಿದ್ದಾರೆ. ಅವ್ರದ್ದು ನಾನು ಚೆಕ್ ಮಾಡಿದೆ ಚಾನಲ್ಲು, ಏನೋ ಒಂಬತ್ತು ಸಾವಿರನೋ ಹತ್ತು ಸಾವಿರನೋ subscribe ಇದೆ. ಸೊ ಏನು ಮಾಡಿದ್ದಾರೆ ಆ ವಿಡಿಯೋಲಿ, ನನಗೆ ಯೂಟ್ಯೂಬ್ ಪೇಮೆಂಟ್ ಎಷ್ಟು ಲಕ್ಷ ಬಂದಿದೆ ಅಂತ ಹೇಳ್ತಾರೆ. ಏನಕ್ಕೆ ಆ ಥರ ಆಗಬೇಕು? ಸುಮ್ಮನೆ ಸುಳ್ಳು ಸುಳ್ಳೆಲ್ಲ ಆಗಬಾರ್ದು ಯೂಟ್ಯೂಬಲ್ಲಿ. ಯಾಕೆ ಆ ಥರ ಹೇಳ್ತೀನಿ ಗೊತ್ತಾ? ಸೊ ನಾವು ಒಂದು ವರ್ಷದಿಂದ ನಾವು ಯೂಟ್ಯೂಬ್ ಚಾನಲ್ ಮಾಡಿಕೊಂಡು ಎಷ್ಟೋ ಜನ ಆರು ತಿಂಗಳಿಂದ ಲೈವ್ ಮಾಡಿಕೊಂಡು ವಾಚ್ ಅವರ್ಸ್ ಕಂಪ್ಲೀಟ್ ಆಗದೆ ಮೋನೋ ಆಗಲಿ ಎಷ್ಟು ಒದ್ದಾಡ್ತವ್ರೆ. ಒಂದು ಡಾಲರ್ ಮಾಡೋದು ಎಷ್ಟು ಈಸಿ ಅಂತಲ್ಲ, ಯಾರ್ಯಾರ್ದು ಮೋನಿಟೈಸ್ ಆಗಿರುತ್ತೆ ಅವ್ರನ್ನ ಹೋಗಿ ಕೇಳಿ ನೋಡಿ. ಇವರು ಬಂದ್ಬಿಟ್ಟು ಈ ಥರ ನನಗೆ ಎಷ್ಟು ಲಕ್ಷ ಬಂದಿದೆ, ಇಷ್ಟು ಬಂದಿದೆ ಅಂತ ವಿಡಿಯೋ ಮಾಡ್ತಾರಲ್ಲ, ಅವ್ರದ್ದೆಲ್ಲರಿಗೂ ಗೊತ್ತು, ವ್ಯೂಸ್ಗೋಸ್ಕರ ಮಾಡ್ತಾವ್ರೆ, ಎಲ್ಲರೂ ಮಾಡಲಿ, ನನಗೆ ಬೇಜಾರು ಅವ್ರ ಮೇಲೆ ಏನಿಲ್ಲ. ನೀವು ಅನ್ಕೊಬೋದು ಅವ್ರು ಹೆಂಗಾದ್ರೂ ಮಾಡ್ಕೊಳ್ಳಿ, ನಿಮ್ಗೆ ಏನಕ್ಕಪ್ಪ, ನಿಮ್ಗೆ ಉತ್ತರ ಕೊಡ್ತೀನಿ ಹೇಳಿ. ನಮ್ಮ ಥರ ಚಿಕ್ಕ ಚಿಕ್ಕ ಯೂಟ್ಯೂಬರ್ಸು ನಂಬ್ಕೊಂಡು ಬರ್ತಾರಲ್ಲ, ನಂಬ್ಕೊಂಡು ಬರ್ತಾರೆ. ಒಂದು ಯೂಟ್ಯೂಬ್ ಒಂದು ಸೋಷಿಯಲ್ ಮೀಡಿಯಾ ವೇದಿಕೆ ಅಂದ್ಕೊಂಡು ಅವ್ರ ಟ್ಯಾಲೆಂಟ್ನ ತೋರ್ಸೋಕ್ಕೆ ಏನಾದರೂ ಬರ್ತಾರೆ. ಬಟ್ ಇವರು ವೀಡಿಯೋಸ್ ಎಲ್ಲ ನೋಡ್ಬಿಟ್ಟು ಓ ಇಷ್ಟು ಬರುತ್ತಾ ಲಕ್ಷ, ಓ ಹಂಗೆ ಹಿಂಗೆ ಅನ್ಕೊಂಡ್ಬಿಡ್ತಾರೆ. ಯೂಟ್ಯೂಬ್ ಚಾನಲ್ ಯಾರ್ದು ಇರಲ್ವೋ ಅವರು ಅದೇ ಅನ್ಕೊಂಡ್ಬಿಟ್ಟಿರ್ತಾರೆ, ಏನು ಯೂಟ್ಯೂಬ್ ಹೋಗಿದ ತಕ್ಷಣ ಲಕ್ಷ ಬಂದ್ಬಿಡುತ್ತಂತ. ಇಲ್ಲೆಲ್ಲ ಯೂಟ್ಯೂಬ್ ಚಾನಲಲ್ಲಿ ನಾವು ಬಂದು ನೆಟ್ ಪ್ಯಾಕ್ ಹಾಕ್ಸೋಕ್ಕೆ ಸಾಲ ಮಾಡ್ಕೊಂಡು ಸುತ್ತಾಡ್ತಾ ಇದ್ದೀವಿ, ಇಲ್ಲಿ ಲಕ್ಷ ಎಲ್ಲಿಂದ ಬರುತ್ತೆ ನೀವೇ ಹೇಳಿ. ಎಷ್ಟು ಜನಕ್ಕೆ ಲಕ್ಷ ಬಂದಿದೆಪ್ಪ ಯೂಟ್ಯೂಬ್ ಚಾನಲ್ ಅವರು ಯೂಸ್ ಮಾಡ್ತಾ ಇದ್ದೀರಲ್ಲ, ಎಷ್ಟು ವರ್ಷದಿಂದ ಯೂಸ್ ಮಾಡ್ತಾ ಇದ್ದೀರಾ? ಮೋನೋ ಆಗಿರೋರ್ಗು ನಾನು ಪ್ರಶ್ನೆ ಮಾಡ್ತಾ ಇದ್ದೀನಿ, ಎಷ್ಟು ಲಕ್ಷಪ್ಪ ಬಂದೈತೆ ನಿಮಗೆ ಹೇಳ್ರಿ. ಏನಕ್ಕೆ ಸುಳ್ಳು ಸುಳ್ಳು ಆಗಬೇಕು ಆ ಥರ? ನನಗೆ ಕೋಪ ಏನು ಗೊತ್ತಾ ಅವ್ರ ಮೇಲೆ, ಏನೂ ಇರಲ್ಲ, ಬರೀ ಡೌಗಳು. ಏನು ಡೌಗಳು ಅಂದರೆ ಇಷ್ಟು ಲಕ್ಷ ಬಂದ್ಬಿಡ್ತು, ಓ ಇಷ್ಟು ನಾನು ದುಡ್ದಿದ್ದೀನಿ ಅಂತ. ಆ ವಿಡಿಯೋನ ನೋಡೋಕ್ಕೆ ನಮ್ಮಂಥವ್ರು ಇರ್ತಾರಲ್ಲ ಚಿಕ್ಕ ಚಿಕ್ಕ ಯೂಟ್ಯೂಬರು, ಇವ್ರು ಸುಮ್ಮನೆ ಇರಲ್ಲ. ಅವ್ರು ಹಾಕಿದ ತಕ್ಷಣ ತಮ್ಮಲ್ಲಿ ಹೋಗಿ ನೋಡ್ತಾರೆ ಎಷ್ಟು ಬಂದಿರುತ್ತೆ ಅಂತ. ಬಟ್ ಅವ್ರು ಕೊನೆವರೆಗೂ ಹೇಳಲ್ಲ, ಕೊನೆವರೆಗೂ ಹೇಳ್ಕೊಂಡು ಹೋಗ್ತಾರೆ ವಿಡಿಯೋನ, ಹಿಂಗೆ ಮಾಡಬೇಕಾಯ್ತು, ಹಂಗೆ ಮಾಡಬೇಕಾಯ್ತು, ಹಿಂಗೆ ಮಾಡಿದ್ರೆ ಹಿಂಗೆ ಬರ್ತಾಯಿತ್ತು. ಕೊನೆವರೆಗೂ ಯಾರೂ ಹೇಳಲ್ಲ. ಯಾ ಎಷ್ಟೇ ಜನ ಯೂಟ್ಯೂಬರ್ದು ನೋಡಿದ್ದೀನಿ, ಮೊದಲನೇ ಪೇಮೆಂಟ್ ಬಂದಿದೆ ಅಂತಾರಲ್ಲ, ಅವರೆಲ್ಲರದು ವೀಡಿಯೋಸ್ ನೋಡಿ ಕೊನೆವರೆಗೂ ಯಾರೂ ಹೇಳೋದೇ ಇಲ್ಲ ಎಷ್ಟು ಬಂದಿದೆ ಅಂತ. ಕೇಳಿದ್ರೆ ರಿವೆನ್ಯೂ ಹೇಳ್ಬಾರ್ದು, ಸೊ ಪ್ರಾಬ್ಲಮ್ ಆಗುತ್ತೆ ಅಂತಾರೆ. ಪ್ರಾಬ್ಲಮ್ ಆಗುತ್ತೆ ಅಂದರೆ ವಿಡಿಯೋ ಏನಕ್ಕೆ ಮಾಡ್ತೀರಾ? ಕರೆಕ್ಟ್ ತಾನೆ? ಸುಮ್ಮನೆ ನೋಡ್ರಿ, ಯೂಟ್ಯೂಬಲ್ಲಿ ದುಡ್ಡು ಬರುತ್ತೆ, ನಾನು ಬರಲ್ಲ ಅಂತ ನಾನು ಹೇಳಲ್ಲ. ಬಟ್ ಏನಂದರೆ ಲಕ್ಷ ಲಕ್ಷ ದುಡಿಬೇ ದುಡಿಬೇಕಂದ್ರೆ ತುಂಬ ಶ್ರಮ ಪಡಬೇಕು, ಅರ್ಥ ಆಯ್ತಾ? ತುಂಬ ಕಷ್ಟಪಡಬೇಕು, ವಿಡಿಯೋ ಚೆನ್ನಾಗಿ ಓಡ್ತಾನೆ ಇರಬೇಕು, ಆವಾಗ ಲಕ್ಷ ಲಕ್ಷ ದುಡಿಬೋದು. ಇದನ್ನು ನಾನು ಒಪ್ಕೊತೀನಿ. ದುಡ್ದವರು ಇದ್ದಾರೆ, ಒಳ್ಳೆ ಮನೆ ಕಟ್ಟಿದವರು ಇದ್ದಾರೆ, ಲೈಫ್ ಸೆಟ್ಲ್ ಆದವರು ಇದ್ದಾರೆ, ಓಕೆನಾ? ಯೂಟ್ಯೂಬಲ್ಲಿ ಪ್ರತಿಯೊಬ್ಬರು ಏನಕ್ಕೆ ದುಡ್ಗೋಸ್ಕರ ಬರ್ತೀವಿ, ನಾನು ದುಡ್ಗೋಸ್ಕರನೇ ಬಂದಿದ್ದಿರೋದು, ಹೌದ್ ತಾನೆ? ನನಗೇನು ಬೇಜಾರಾಗುತ್ತೆ ಗೊತ್ತಾ, ಸುಳ್ಳು ಹೇಳ್ಬಿಟ್ಟು ಏನಕ್ಕೆ ವಿಡಿಯೋ ಮಾಡ್ತೀರಾ? ಸೊ ನೀವು ಒಂದು ಸುಳ್ಳು ಹೇಳೋದ್ರಿಂದ ಪ್ರತಿಯೊಬ್ಬರು ಏನು ತಿಳ್ಕೊತಾರೆ ಗೊತ್ತಾ, ಸೊ ಯೂಟ್ಯೂಬ್ಗೆ ಹೋದರೆ ದುಡ್ಡು ಬರುತ್ತೆ, ಯೂಟ್ಯೂಬ್ಗೆ ಹೋದರೆ ದುಡ್ಡು ಬರುತ್ತೆ. ಅದರಿಂದ ಅದ್ರ ಹಿಂದೆ ಇರೋ ಕಷ್ಟ ಯಾರಿಗೂ ಗೊತ್ತಿಲ್ಲ ರೀ. ಸುಮ್ಮನೆ ಎಲ್ಲರೂ ಮೈಂಡ್ ಸೆಟ್ ಅದೇ ಇದೆ, ಒಂದು ಯೂಟ್ಯೂಬ್ ಚಾನಲ್ ಓಪನ್ ಮಾಡ್ತೀನಿ ಅಂದರೆ ಆ ದುಡ್ಡು ಬರುತ್ತೆ, ಸೊ ಯಾರಿಗೂ ಗೊತ್ತಿಲ್ಲ, ಫಸ್ಟು ಸಾವಿರ ಸಬ್ಸ್ಕ್ರೈಬ್ ಮಾಡಬೇಕು, ನಾಲ್ಕು ಸಾವಿರ ವಾಚ್ ಅವರ್ಸ್ ಮಾಡಬೇಕಂತ. ಯಾರ್ದು ಯೂಟ್ಯೂಬ್ ಚಾನಲ್ ಇರಲ್ಲ ಅವ್ರಿಗೆ ನಿಜವಾಗ್ಲೂ ಗೊತ್ತಿರಲ್ಲ. ಅವ್ರು ಏನು ಅನ್ಕೊಂಡ್ಬಿಟ್ಟಿದ್ದಾರೆ, ಯೂಟ್ಯೂಬ್ಗಳಲ್ಲಿ ವೀಡಿಯೋ ಹಾಕಿದ್ರೆ ದುಡ್ಡು ಬಂದ್ಬಿಡುತ್ತೆ ಅಂತ ಅನ್ಕೊಂಡ್ಬಿಟ್ಟಿದ್ದಾರೆ. ನಿಮ್ಮ ರಿಲೇಷನ್ ಇರಲಿ, ಯಾರೇ ಇರಲಿ, ಬೇಕಾದರೆ ನೋಡಿ, ನಿಮ್ಗೇನಪ್ಪ ಯೂಟ್ಯೂಬ್ ಮಾಡ್ತಾ ಇದೆಯಾ, ಒಳ್ಳೆ ದುಡ್ಡು ದುಡಿತಿದೆ, ಅವ್ರ ಮೈಂಡ್ ಸೆಟ್ ಅಷ್ಟೇ. ಯಾಕಂದರೆ ಇಂಥವರೆಲ್ಲ ಪೋಸ್ಟ್ ಹಾಕಿರ್ತಾರಲ್ಲ ತಮ್ಮನಲ್ಲ, ಸೊ ಎಷ್ಟು ಲಕ್ಷ ಬಂದಿದೆ, ಇಷ್ಟು ಕೋಟಿ ಬಂದಿದೆ ಅಂತ. ಒಂದು ರೂಪಾಯಿ ಬಂದಿರಲ್ಲ ಮಣ್ಣು. ಎಷ್ಟು ಬರುತ್ತೆ ಹೇಳ್ತೀನಿ ನೋಡ್ರಿ, ನಾನು ಹೇಳ್ತೀನಿ, ಎಷ್ಟೋ ಜನ ಹೇಳ್ತಾರಂದ್ರೆ. ಸೊ ನೂರು ಡಾಲರ್ಗೆ ರೀ ಹತ್ತು ಸಾವಿರ ಲೆಕ್ಕ ಇಟ್ಕೊಳ್ಳಿ, ಅರ್ಥ ಆಯ್ತಾ? ನೂರು ಡಾಲರ್ಗೆ ಬರೀ ಹತ್ತು ಸಾವಿರ ಬರುತ್ತೆ. ಹತ್ತು ಸಾವಿರ ಇಲ್ಲ ಎಂಟು ಸಾವಿರ ಇದ್ರ ಒಳಗಡೆನೆ ಬರೋದು. ಬೇಕಾ ಯಾರ್ಯಾರಿಗೆ ಮೋನೋ ಆಗಿದೆ, ಯಾರ್ಯಾರು ಫಸ್ಟ್ ಪೇಮೆಂಟ್ ತೊಗೊಂಡಿದ್ದಾರೆ ಹೋಗಿ ಕೇಳಿ ನೋಡಿ ಬೇಕಾದ್ರೆ. ನನಗೇನು ಕೋಪ ಬರುತ್ತೆ ಅಂದರೆ, ಸುಮ್ಮನೆ ಈ ಸುಳ್ಳು ಹೇಳ್ಬಾರ್ದು. ಸುಳ್ಳು ಹೇಳ್ಬಿಟ್ಟು ಏನು ಗೊತ್ತಾ, ಎಷ್ಟು ಕಷ್ಟ ಇದೆ ಯೂಟ್ಯೂಬ್ ಅವ್ರಿಗೆ ಮಾತ್ರ ಗೊತ್ತು. ಹಗಲು ರಾತ್ರಿ ಲೈವ್ ಮಾಡ್ತಾರೆ, ಪ್ರತಿಯೊಬ್ಬರು ಆ ಲೈವ್ ಅವ್ರಿಗೆ ಗೊತ್ತಿರುತ್ತೆ. ಮೋನಿಟೈಸ್ ಆದರೆ ಸಾಕಪ್ಪ ಅಂತ ಎಷ್ಟೋ ಜನ ಲೈವ್ ಮಾಡ್ತಾ ಇದ್ದಾರೆ ಗೊತ್ತಾ, ಅದು ನನಗೆ ಗೊತ್ತಿರುತ್ತೆ. ಕೋಪ ಬರುತ್ತಾ ಇಲ್ವಾ ನೀವೇ ಹೇಳಿ? ಸುಮ್ಮನೆ ಇಷ್ಟು ಬರುತ್ತೆ ಅಷ್ಟು ಬರುತ್ತೆ ಅಂತ. ನ್ಯಾಯವಾಗಿ ಐದು ಸಾವಿರ ರೂಪಾಯಿ ಬಂದಿದ್ದೇನೆ, ಒಂದು ವರ್ಷಕ್ಕೆ ಐದು ಸಾವಿರ ರೂಪಾಯಿ ಬರಲಿ ರೀ, ಅದೇ ದೊಡ್ಡ ವಿಷಯ ನಮಗೆ. ಆ ಥರ ಆಗ್ಬಿಟ್ಟೈತೆ. ಇನ್ನೂ ವಾಚ್ ಅವರ್ಸು ಕಂಪ್ಲೀಟ್ ಆಗಿಲ್ಲ, ಇನ್ನೂ ಏನಿಲ್ಲ. ಇನ್ನು ನೀವೆಲ್ಲ ನೀವೆಲ್ಲ ತಪ್ಪೇನು ಮಾಡ್ತೀರಾ ಗೊತ್ತಾ, ಹೇಳ್ತೀನಿ ನೋಡಿ ಓಪನ್ ಆಗಿ. ಯಾರೇ ಒಬ್ಬರು ಫಸ್ಟ್ ಪೇಮೆಂಟ್ ಬಂತು ಅಂದರೆ ಫಸ್ಟು ಹೋಗಿ ಬಗ್ ನೋಡ್ತೀರಾ, ಏನಕ್ಕೆ ಕೇಳಿ? ಸೊ ಎಷ್ಟು ಬಂದಿದೆ ಅಂತ ಫಸ್ಟು ನಿಮ್ಮ ಕ್ಯೂರಿಯಾಸಿಟಿ. ಆ ಕ್ಯೂರಿಯಾಸಿಟಿ ನಿಮ್ಮ ಚಾನಲ್ ಮೇಲೆ ಏನಕ್ಕಿಲ್ಲ? ನಿಮ್ಮ ಚಾನಲಲ್ಲಿ ಏನಾದರೂ ಹೊಸದಾಗಿ ಪ್ರಯತ್ನ ಪಡೋಣ, ಏನಾದರೂ ಒಂದು ಹೊಸದಾಗಿ ಮಾಡೋಣ, ಅದು ಏನಕ್ಕೆ ನಿಮ್ಮ ಚಾನಲಲ್ಲಿ ಇಲ್ಲ? ನನಗೆ ಇದುವರೆಗೂ ಯಾರ್ದು ಗೊತ್ತಾಗ್ತಿಲ್ಲ. ಬರೀ ನೀವು ಬೇರೆಯವ್ರದ್ದು ನೋಡ್ಕೊಂಡು ಸುತ್ತಾಡ್ತಾ ಇದ್ದೀರಾ ಹೊರತು ನಿಮ್ಗೇನೂ ಆಗ್ತಾಯಿಲ್ಲ. ಲಕ್ಷ ಗಿಕ್ಷ ಬರೋದ್ ಬಗ್ಗೆ ಎಲ್ಲ ಯೋಚನೆ ಮಾಡೋಕ್ಕೆ ಹೋಗಬೇಡಿ. ಯಾಕಂದರೆ ಒಬ್ಬರು ನನಗೆ ಕಮೆಂಟ್ ಮಾಡಿದ್ರು, ಇಷ್ಟು ಬರುತ್ತಾ ಬ್ರದರ್, ನಿಜವಾಗ್ಲೂ ಬರುತ್ತೆ ದುಡ್ಡು, ಇಲ್ಲ ಅಂತ ನಾನು ಹೇಳಲ್ಲ. ತುಂಬ ಕಷ್ಟ ಇದೆ, ಅರ್ಥ ಆಯ್ತಾ? ಅಷ್ಟು ಈಸಿಯಾಗಿ ಯೂಟ್ಯೂಬಲ್ಲಿ ದುಡ್ಡು ಮಾಡೋಕ್ಕೆ ಸಾಧ್ಯನೇ ಇಲ್ಲ. ಎಲ್ಲರೂ ಹೇಳ್ತಾರೆ ಇಷ್ಟು ಬರುತ್ತೆ ಅಷ್ಟು ಬರುತ್ತೆ ಅಂತ. ಮೋನೋ ಆದವರು ನಾನು ಎಷ್ಟೋ ಜನ ಪಾಪ ಬೇಜಾರಲ್ಲಿದ್ದಾರೆ. ಯಾಕಂದ್ರೆ ನಮಗೆ ಗೊತ್ತಿರೋ ಒಬ್ರು ಅಕ್ಕನೇ ಇದ್ದಾರೆ, ಅವರು ಹತ್ತು ಸಾವಿರ ಮೇಲೆ ಆಗಿದೆ ಅವ್ರ ಸಬ್ಸ್ಕ್ರೈಬು ರೀಸೆಂಟಾಗಿ, ಅವ್ರಿಗೆ ಇನ್ನೂ ಒಂದು ರೂಪಾಯಿ ಬಂದಿಲ್ಲ. ಯಾಕಂದರೆ ಅವ್ರದ್ದು ಇನ್ನೂ ಡಾಲರೇ ಕಂಪ್ಲೀಟು ಆಗಿಲ್ಲ. ಸೊ ಆ ಕಷ್ಟಲೆಲ್ಲ ನಾನು ನೋಡಿದ್ದೀನಿ. ಇಲ್ಲೆಲ್ಲ ಏನು ಗೊತ್ತಾ, ಸುಮ್ಮನೆ ಹೆಸ್ರಿಗೆ ಮಾತ್ರ ಹಾಂ ಇಷ್ಟು ಬಂದೈತೆ ಇಷ್ಟು ಬಂದೆ ನೋಡ್ರಿ, ಸುಳ್ಳು ಹೇಳ್ಬೋದು, ಸುಳ್ಳಾಗಿ ಎಡಿಟಿಂಗ್ ಮಾಡಿಬಿಟ್ಟು ತೋರಿಸ್ಲೂಬೋದು, ಅರ್ಥ ಆಯ್ತಾ? ಪಾಪ ಹೊಸಬ್ರೆಲ್ಲ ನಂಬ್ಕೊಂಡ್ಬಿಡ್ತಾರೆ. ಹೊಸಬ್ರು ಯೂಟ್ಯೂಬರ್ಗೆ ನಾನು ಹೇಳ್ತೀನಿ ನೋಡಿ, ನೂರು ಡಾಲರ್ಗೆ ಹತ್ತು ಸಾವಿರನೇ ಅಷ್ಟೇ ಬರೋದು, ಅದ್ರ ಮೇಲೆ ಏನಿಲ್ಲ. ಅದ್ರ ಮೇಲೆ ಮಾಡಿದ್ರೆ ಬರುತ್ತೆ ನಿಮಗೆ ಒಂದು ಲಕ್ಷ ಹತ್ತು ಲಕ್ಷ ಬರಬೇಕಂದ್ರೆ, ಒಂದು ಲಕ್ಷ ಬರ್ಬೇಕಂದ್ರೆ ಸಾವಿರ ಡಾಲರ್ ಮಾಡಬೇಕು. ಸಾವಿರ ನೂರು ಡಾಲರ್ ಮಾಡೋಕ್ಕೆ ಎಷ್ಟು ಕಷ್ಟ ಇದೆ, ಸಾವಿರ ಡಾಲರ್ ಮಾಡಬೇಕು ಒಂದು ಲಕ್ಷಕ್ಕೆ. ಫಸ್ಟು ತಿಳ್ಕೊಳ್ಳಿ, ನೂರು ಡಾಲರ್ಗೆ ಹತ್ತು ಸಾವಿರ ಹೇಳ್ಕೊಳ್ಳಿ, ಸಾವಿರ ಡಾಲರ್ಗೆ ಒಂದು ಲಕ್ಷ, ಈ ಥರ ಲೆಕ್ಕ ಹಿಡ್ಕೊಳ್ಳಿ. ಇಲ್ಲಿ ರೆವೆನ್ಯೂ ಹೇಳ್ಬಾರ್ದು ಅದು ಹೇಳ್ಬಾರ್ದು ಅಂತಾರೆ. ಸೊ ರೆವೆನ್ಯೂ ಹೇಳ್ಬಾರ್ದು ಅಂದರೆ ಯೂಟ್ಯೂಬ್ ಅವ್ರಿಗೆ ದುಡ್ಡು ಕೊಡ್ತೀನಿ ಅಂತ ಏನಕ್ಕೆ ಹೇಳ್ಬೇಕು? ರೆವೆನ್ಯೂನು ಹೇಳ್ಬೋದು, ಏನು ಎಲ್ಲ ಹೇಳ್ಬೋದು. ನಂದು ಪೇಮೆಂಟ್ ಬಂದಾಗ ನಾನು ಕೈಯಲ್ಲಿ ಹಿಡಿದ್ಬಿಟ್ಟು ಹಂಗೆ ತೋರಿಸ್ತೀನಿ, ಇಷ್ಟೇ ಬಂದಿದೆ ಅಂತ ಹೇಳ್ತೀನಿ, ಮಾತು ಇಟ್ಕೊಳ್ಳಿ. ನಂದು ಏನು ಚಾನಲ್ಗೆ ಏನು ಪ್ರಾಬ್ಲಮ್ ಆಗಲ್ಲ. ಬರೀ ಇವರೇ ದುಡ್ಡು ಕೊಡೋದು ಯೂಟ್ಯೂಬ್ ಅವರಂತೆ, ಯೂಟ್ಯೂಬ್ ಅವರಲ್ಲಿ ಹೇಳಿದ್ರೆ ಪ್ರಾಬ್ಲಮ್ ಆಗುತ್ತಂತೆ. ಒಬ್ಬೊಬ್ರಿಗೆ ಒಂದೊಂದು ಮೈಂಡ್ ಸೆಟ್ ಇದೆ, ಅದು ಅವ್ರಿಗೆ ಬಿಟ್ಟಿದ್ದು, ನಾನು ಯಾರಿಗೂ ಹೇಳಲ್ಲ. ಬಟ್ ಈ ಥರ ಹತ್ತು ಲಕ್ಷ ಬಂದಿದೆ, ಐದು ಲಕ್ಷ ಬಂದಿದೆ, ಎಷ್ಟು ಲಕ್ಷ ಬಂದಿದೆ ಅಂತ ಮಾಡ್ತಾರಲ್ಲ, ಅದೆಲ್ಲ ನೀವೇ ಹೇಳಿ. ಇಷ್ಟು ಇಷ್ಟು ದಿವಸದಿಂದ ನೀವು ನನ್ನ ನೋಡ್ತೀರಲ್ಲ, ಕಮೆಂಟ್ ಹಾಕ್ತೀರಲ್ಲ, ನೀವೆಲ್ಲ ನೀವೇ ಸೇರಿಸಿ ಹೇಳಿ.
ನಾನು ಕೇಳ್ತೀನಿ, ಎಷ್ಟು ವರ್ಷದಿಂದ ನೀವೆಲ್ಲ ಯೂಟ್ಯೂಬ್ ಚಾನಲ್ ಮಾಡ್ತಾ ಇದ್ದೀರಾ, ಎಷ್ಟು ಲಕ್ಷ ಬಂತಮ್ಮ ನೀವು ಹೇಳಿ. ನನಗೆ ಬಂದಿಲ್ಲ, ನಾನು ಹೇಳ್ತೀನಿ, ನಾನು ನೊಣ ಹೊಡ್ಕೊಂಡಿದ್ದೀನಿ, ಓಕೆ. ನಿಮ್ಗೆ ಎಷ್ಟಮ್ಮ ಲಕ್ಷ ಬಂದೈತೆ ನೀವೇ ಉತ್ತರ ಕೊಡಿ. ಸುಮ್ಮನೆ ಇವರೆಲ್ಲ ಸುಳ್ಳು ಹೇಳ್ಕೊಂಡು ಸುತ್ತಾಡೋದು ಇದು ಒಳ್ಳೇದಾ ಸರಿನಾ ತಪ್ಪಾ ನೀವೇ ಹೇಳಿ. ಸುಮ್ಮನೆ ಬಂದ್ಬಿಟ್ಟು ಲಕ್ಷ ಬರುತ್ತೆ ಅಂತ ಹಾಕ್ಕೊಂಡೆಲ್ಲ ಒಂದು ನಾಲ್ಕು ಜನಕ್ಕೆ ಸುಳ್ಳು ಹೇಳೋಕ್ಕೆ ಹೋಗ್ಬೇಡಿ. ಯಾಕಂದರೆ ಅವ್ರು ಕಷ್ಟಪಟ್ಟು ಯೂಟ್ಯೂಬ್ ಬರ್ತಾರೆ, ಬಟ್ ಅವ್ರೇನು ಮುಂಚೆ ಮುಂದೆ ಪ್ರಯತ್ನನೇ ಪಡೋಲ್ಲ. ಬರೀ ನಿಮ್ಮ ವೀಡಿಯೋಸ್ ಎಲ್ಲ ನೋಡಿಕೊಂಡು ಓ ಲಕ್ಷ ಬರುತ್ತೆ ಲಕ್ಷ ಬರುತ್ತೆ ಅಂತ ನೀವು ಲಕ್ಷದಿಂದ ಹೋದರೆ ನಿಜವಾಗ್ಲೂ ಒಂದು ರೂಪಾಯಿ ಸಿಗಲ್ಲ ರೀ. ನಿಜ ಹೇಳ್ತೀನಿ, ಯಾವತ್ತು ನೀವು ಲಕ್ಷ ಲಕ್ಷ ಅಂತ ಅಂದ್ಕೊಂಡು ಹಿಂದೆ ಹೋಗ್ತೀರಾ, ಅವಾಗ ಒಂದು ರೂಪಾಯಿ ಸಿಗಲ್ಲ. ನೀವು ಮಾಡೋ ಕೆಲಸ ಮಾಡ್ಕೊಂಡು ಹೋದರೆ ನಿಮ್ಗೆ ಆಟೋಮೆಟಿಕ್ ದುಡ್ಡು ಬರುತ್ತೆ, ಓಕೆನಾ? ಇಷ್ಟೇ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ. ಸುಮ್ಮನೆ ಯಾರಿಗೂ ಈ ಥರ ಲಕ್ಷ ಬಂದೈತೆ, ಇಷ್ಟು ಬ ಬಂದೈತೆ, ಅಷ್ಟು ಬಂದೈತೆ, ಬರೀ ಆಸೆ ಆಸೆ ತೋರಿಸ್ತಾರೆ. ಯಾಕಂದರೆ ಅವ್ರು ವೀಡಿಯೋ ನೋಡಲಿ ಅಂತ. ಇವಾಗ ನಾನು ವೀಡಿಯೋ ಮಾಡ್ತಾ ಇದ್ದೀನಿ, ಏನಕ್ಕೆ ವ್ಯೂಸ್ಗೋಸ್ಕರ ಮಾಡ್ತೀನಿ, ನಾನು ಓಪನ್ ಆಗಿ ಹೇಳ್ತಾ ಇದ್ದೀನಿ. ಸೊ ಆ ಥರ ಯಾರಾದರೂ ಒಬ್ಬರು ಹೇಳಿ ವೀಡಿಯೋಸಲ್ಲಿ ಇಲ್ಲ, ಅವ್ರಿಗೆ ತಾಕತ್ತಿಲ್ಲ, ಯಾಕಂದರೆ ಅವ್ರ ವೀಡಿಯೋ ಓಡಲ್ಲ ಅಂತ. ನಾನು ವೀಡಿಯೋ ಓಡಲಿ ಓಡದೇ ಇರಲಿ ತಲೆನೇ ಟೆನ್ಷನ್ ತೊಗೊಳಲ್ಲ, ಬಟ್ ಇರೋದು ಹೇಳ್ಬೇಕಷ್ಟೇ. ಯೂಟ್ಯೂಬಲ್ಲಿ ದುಡ್ಡು ಮಾಡೋದು ತುಂಬ ಕಷ್ಟ ಇದೆ. ಈ ಮಾತು ನೀವು ಒಪ್ಕೊತೀರೋ ಇಲ್ವೋ ಗೊತ್ತಿಲ್ಲ. ಇನ್ನೊಂದು ಹೇಳ್ತೀನಿ, ಸೊ ನಮ್ಮ ಹಣೆ ಬರ ಚೆನ್ನಾಗಿರಬೇಕು, ವೀಡಿಯೋಸ್ನ ಯೂಟ್ಯೂಬವ್ರು ಓಡಿಸ್ಬೇಕಷ್ಟೇ. ಅದು ಬಿಟ್ಟರೆ ಯಾವ ಟೆಕ್ ಚಾನಲ್ ಚಾನಲ್ ಅವ್ರು ಬಂದು ಹಿಂಗೆ ಮಾಡು ಹಂಗೆ ಮಾಡು ಹಿಂಗೆ ಮಾಡಿದ್ರೆ ಬರುತ್ತೆ, ಹೊಸ ಅಪ್ಡೇಟ್ ತಂದಿದ್ದೀನಿ ಹಂಗೆ ಹಿಂಗೆ ಅಂತ ಎಲ್ಲ ಅದೆಲ್ಲ ನಾಟಕ, ಅದು ನಂಬೋದಿಲ್ಲ, ನನಗೆ ಇಷ್ಟನೂ ಆಗಲ್ಲ, ನನ್ನ ಯಾರೂ ಇಷ್ಟನೂ ಪಡಲ್ಲ, ಅದು ನನಗೆ ಬೇಕಾಗೂ ಇಲ್ಲ. ಬಟ್ ಇರೋದು ಹೇಳ್ತಾ ಇದ್ದೀನಿ, ಈ ಲಕ್ಷ ಗಿಕ್ಷ ಎಲ್ಲ ಹಿಂದೆ ಎಲ್ಲ ಹೋಗೋಕ್ಕೆ ಹೋಗ್ಬೇಡಿ, ಇದೆಲ್ಲ ಸುಳ್ಳು. ಇವರೆಲ್ಲ ಹೆಂಗೆ ಗೊತ್ತಾ, ಬರೀ ಅಷ್ಟೇ ಗೊತ್ತಾಯ್ತಲ್ಲ, ನೋಡ್ಲಿ ನೋಡ್ಲಿ ಅಕ್ಕ ಬರಲ ಬರಲಿ ಬರಲಿ ಅಕ್ಕ ನೋಡಿ ನೋಡಿ ಅಂತಾರೆ ಎಲ್ಲರೂ. ನಮ್ಮ ವಿಡಿಯೋ ನೋಡಿ ಇಷ್ಟು ಬಂದೈತೆ, ಕೋಟಿ ಬಂದೈತೆ ಕೋಟಿ ಬಂದೈತೆ ಅಂತ. ಬೋಟಿನೂ ಇಲ್ಲ. ಒಂದು ವರ್ಷದಿಂದ ನಾನು ಇದ್ದೀನಿ, ನನಗೂ ಗೊತ್ತಾ ಕಷ್ಟ ಏನಂತ. ಇಲ್ಲಿ ಕೋಟಿ ಬೋಟಿ ಎಲ್ಲ ಹಿಂದೆ ಹೋಗೋಕೆ ಹೋಗ್ಬೇಡಿ, ತುಂಬ ಮಾತಾಡ್ಬಿಡ್ತೀನಿ ಮಾತಾಡ್ಬೇಕಂದ್ರೆ ಸೊ ಜಾಸ್ತಿ ಟೈಮ್ ಆಗಿಬಿಡುತ್ತೆ. ಸೊ ನಿಮ್ಗೆ ಹೇಳಿ, ನಿಮ್ಮ ಅಭಿಪ್ರಾಯ ತಿಳಿಸಿ ಏನು ಅನಿಸುತ್ತೆ. ಸೊ ಇವ್ರು ಲಕ್ಷ ಮಾಡೋದೆಲ್ಲ ಸರಿನಾ ತಪ್ಪಾ ಅಂತ. ಬಟ್ ಹೊಸ ಹೊಸ ಯೂಟ್ಯೂಬ್ ಅವ್ರಿಗೆ ಪ್ರಾಬ್ಲಮ್ ಆಗುತ್ತೆ. ಮತ್ತು ಯಾರು ಯೂಟ್ಯೂಬ್ ಚಾನಲಲ್ಲಿ ಇರಲ್ಲ ಅಂಥವರೆಲ್ಲ ಇವ್ರನ್ನ ವೀಡಿಯೋಸ್ ಎಲ್ಲ ನೋಡಿಬಿಟ್ರೆ ಓಹೋ ಭಾರಿ ದುಡಿತವ್ರಣ್ಣ, ಭಾರಿ ದುಡಿತವ್ರೆ, ಒಳ್ಳೆ ದುಡ್ಡಿಟ್ಟಿದ್ದವ್ರು ಅಂದ್ಕೊಂಡ್ಬಿಡ್ತಾರೆ. ನಮ್ಮ ತೂತು ನಮಗೆ ಗೊತ್ತು ಅಂತ ಹೋಗ್ಬಿಟ್ಟು ಬರ್ತಾ ಇದ್ದೀನಿ. ಬಾಯ್ ಬಾಯ್.